ನಮಸ್ಕಾರ ವೀಕ್ಷಕರೇ, I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ rcb ತಂಡದ ವೇಳಾಪಟ್ಟಿ ಯಾವ ರೀತಿಯಾಗಿದೆ, I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ rcb ತಂಡವು ಟೋಟಲ್ ಆಗಿ ಎಷ್ಟು ಪಂದ್ಯಗಳನ್ನು ಎದುರಿಸಲಿದೆ ಮತ್ತು ಯಾವ ಯಾವ ತಂಡಗಳ ವಿರುದ್ಧ ಎಷ್ಟೆಷ್ಟು ಪಂದ್ಯಗಳನ್ನು ಆಡಲಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು rcb ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋನ ನೋಡುತ್ತಿದ್ದರೆ ಈ ಕೂಡಲೇ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡುವ ಮೂಲಕ rcb ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಅತಿ ನಿರೀಕ್ಷಿತ I P L ಎರಡು ಸಾವಿರದ ಇಪ್ಪತ್ತೈದರ ವೇಳಾಪಟ್ಟಿಯನ್ನು ಇಂದು ಅಂದರೆ ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ I P L ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ವೇಳಾಪಟ್ಟಿಯನ್ನು ಪ್ರಕಟಗೊಳಿಸಲಾಯಿತು. ಅದರಲ್ಲಿ rcb ತಂಡವು ಮಾರ್ಚ್ ಇಪ್ಪತ್ತೆರಡನೇ ದಿನಾಂಕದಂದು I P L ಎರಡು ಸಾವಿರದ ಇಪ್ಪತ್ತೈದರ ಓಪನಿಂಗ್ ಪಂದ್ಯವನ್ನು ಆಡುವ ಮೂಲಕ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನು ಎದುರಿಸಲಿದೆ. ಅದಾದ ನಂತರ ಮಾರ್ಚ್ ಇಪ್ಪತ್ತೆಂಟನೇ ದಿನಾಂಕದಂದು ತನ್ನ ಬದ್ಧ ವೈರಿಯಾದ ಸಿ ಎಸ್ ಕೆ ತಂಡವನ್ನು ಎದುರಿಸುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತನ್ನ ಎರಡನೆಯ ಪಂದ್ಯವನ್ನು ಆಡಲಿದೆ ಮತ್ತು ಮೂರನೆಯ ಪಂದ್ಯವನ್ನು ಏಪ್ರಿಲ್ ಎರಡನೇ ದಿನಾಂಕದಂದು ಗುಜರಾತ್ ಟೈಟನ್ಸ್ ವಿರುದ್ಧ ಆಡಲಿದ್ದು, ಏಪ್ರಿಲ್ ಏಳನೇ ದಿನಾಂಕದಂದು ಮುಂಬೈ ಇಂಡಿಯನ್ಸ್ ವಿರುದ್ಧ ತನ್ನ ನಾಲ್ಕನೆಯ ಪಂದ್ಯವನ್ನು ಆಡಲಿದೆ ಮತ್ತು ಐದನೆಯ ಪಂದ್ಯವನ್ನು ಏಪ್ರಿಲ್ ಹತ್ತನೇ ದಿನಾಂಕದಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡಲಿದ್ದು, ಆರನೆಯ ಪಂದ್ಯವನ್ನು ಏಪ್ರಿಲ್ ಹದಿಮೂರನೇ ದಿನಾಂಕದಂದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡಲಿದೆ. ಏಳನೆಯ ಪಂದ್ಯವನ್ನು ಏಪ್ರಿಲ್ ಹದಿನೆಂಟನೇ ದಿನಾಂಕದಂದು ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡಲಿದ್ದು, ಏಪ್ರಿಲ್ ಇಪ್ಪತ್ತನೇ ದಿನಾಂಕದಂದು ಮತ್ತೆ ಪಂಜಾಬ್ ಕಿಂಗ್ಸ್ ವಿರುದ್ಧ ತನ್ನ ಎರಡನೇ ಪಂದ್ಯವನ್ನು ಆಡುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಟನೆಯ ಪಂದ್ಯವನ್ನು ಆಡಲಿದೆ ಮತ್ತು ಏಪ್ರಿಲ್ ಇಪ್ಪತ್ನಾಲ್ಕನೇ ದಿನಾಂಕದಂದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ತನ್ನ ಒಂಬತ್ತನೆಯ ಪಂದ್ಯವನ್ನು ಆಡಲಿದ್ದು, ಹತ್ತನೆಯ ಪಂದ್ಯವನ್ನು ಏಪ್ರಿಲ್ ಇಪ್ಪತ್ತೇಳನೇ ದಿನಾಂಕದಂದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಆಡಲಿದೆ ಮತ್ತು ಮೇ ಮೂರನೇ ದಿನಾಂಕದಂದು rcb ತಂಡವು ತನ್ನ ಹನ್ನೊಂದನೆಯ ಪಂದ್ಯವನ್ನು ತನ್ನ ಬದ್ಧ ವೈರಿಯಾಗಿರುವ ಸಿ ಎಸ್ ಕೆ ತಂಡದ ವಿರುದ್ಧ ಆಡಲಿದ್ದು, ಹನ್ನೆರಡನೆಯ ಪಂದ್ಯವನ್ನು ಮೇ ಒಂಬತ್ತನೇ ದಿನಾಂಕದಂದು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಆಡಲಿದೆ. ಹದಿಮೂರನೇ ಪಂದ್ಯವನ್ನು ಮೇ ಹದಿಮೂರನೇ ದಿನಾಂಕದಂದು ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಆಡಿದರೆ, ಹದಿನಾಲ್ಕನೆಯ ಪಂದ್ಯವನ್ನು ಮೇ ಹದಿನೇಳನೇ ದಿನಾಂಕದಂದು ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಆಡುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದರ ಲೀಗ್ ಹಂತದ ಪಂದ್ಯಗಳನ್ನು rcb ತಂಡವು ಮುಕ್ತಾಯಗೊಳಿಸಲಿದೆ ಅಂತಾನೆ ಹೇಳಬಹುದು. ಒಟ್ಟಾರೆ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ rcb ತಂಡವು ಹದಿನಾಲ್ಕು ಪಂದ್ಯಗಳನ್ನು ಎದುರಿಸಲಿದೆ. ಈ ಪಂದ್ಯಗಳಲ್ಲಿ rcb ತಂಡವು ಅತಿ ಹೆಚ್ಚು ಪಂದ್ಯಗಳನ್ನು ಗೆದ್ದಿದ್ದೇ ಆದಲ್ಲಿ I P L ಎರಡು ಸಾವಿರದ ಇಪ್ಪತ್ತೈದರ ಪ್ಲೇ ಆಫ್ ಹಂತವನ್ನು ತಲುಪಲಿದೆ ಮತ್ತು ಮುಂದೆ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳನ್ನು ಆಡುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಕೂಡ ಆಗಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.